ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇವತ್ತು ಇನ್ನೊಂದು ಹೊಸ ವ್ಯಾಕರಣ ಪಾಠದೊಂದಿಗೆ ಬಂದಿದ್ದೇನೆ. ಇದು ಅತ್ಯಂತ ಸುಲಭವಾದದ್ದು. ನೋಡಿ ವಿದ್ಯಾರ್ಥಿಗಳೇ, ಇದು 4ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳಿಗಾಗಿ ಬಹಳಷ್ಟು ಮಹತ್ವದ್ದು. ಇದು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ಚಿಕ್ಕ ಪಾಠ. ಇದನ್ನು ಇಡಿನುಡಿ ಪಡೆನುಡಿಗಳು ಅಂತ ಕೂಡ ಹೇಳ್ತಾರೆ. ಆದರೆ ಬಹಳ ಪ್ರಸಿದ್ಧವಾದದ್ದು ನುಡಿಗಟ್ಟುಗಳು ಅಂಥೇಳಿ. ಎಲ್ಲ ಒಂದೇ, ಇಡಿ ನುಡಿ ಪಡೆನುಡಿ. ಅದಕ್ಕೆ ಇಂಗ್ಲೀಷ್ನಲ್ಲಿ idioms and phrases ಅಂತ ಹೇಳ್ತಾರೆ. ಇದು CBSEಲಿ ಓದ್ತಕ್ಕಂತಹ ಅಥವಾ ಯಾವುದೇ ಆಂಗ್ಲ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತದೆ idioms and phrases ಅಂಥೇಳಿ. ಅದಕ್ಕೆ ಕನ್ನಡದಲ್ಲಿ ಇಡಿ ನುಡಿ ಪಡೆ ನುಡಿ ಅಂತ ಹೇಳಿದರೆ, ಕನ್ನಡದಲ್ಲಿ ನಾವು ಶುದ್ಧವಾಗಿ ನುಡಿಗಟ್ಟುಗಳು ಅಂತ ಹೇಳ್ತೇವೆ. ಹಾಗಾದರೆ ಇದು ಏನಪ್ಪ ನುಡಿಗಟ್ಟು ಅಂತಂದ್ರೆ ಏನು ಅಂತಕ್ಕಂಥದ್ರ ಒಂದು ಸಂಕ್ಷಿಪ್ತವಾದಂಥ ವ್ಯಾಖ್ಯೆ. ವ್ಯಾಖ್ಯೆ ಅಂತಂದ್ರೆ ಡೆಫಿನೇಷನ್ಗೆ ಕನ್ನಡದೊಳಗೆ ವ್ಯಾಖ್ಯೆ ಅಂಥೇಳಿ ಹೇಳ್ತಾರೆ. ಶಬ್ದಕ್ಕೆ ಇರುವ ಅರ್ಥ ಅಂದರೆ ಯಾವುದೇ ಒಂದು ಪದ ಇತ್ತಂದ್ರೆ ಅದಕ್ಕೊಂದು ಅರ್ಥ ಇರಲೇಬೇಕಲ್ಲ, ಅದಕ್ಕೆ ವಾಚಾರ್ಥ ಅಂತ ಹೇಳ್ತಾರೆ. ಕೆಲವರು ವಾಚ್ಯಾರ್ಥ ಅಂತ ಹೇಳ್ತಾರೆ. ಅದು ಬಳಕೆಯಾದಾಗ ಸಂದರ್ಭಗಳಿಗನುಸಾರವಾಗಿ ವಿಶೇಷವಾದ ಒಂದು ಲಾಕ್ಷಣಿಕ ಅಂದರೆ ಸ್ಪೆಷಲ್ ಅರ್ಥವನ್ನು ಒದಗಿಸುವ ಪದ ಅಥವಾ ಪದ ಸಮೂಹಕ್ಕೆ ನುಡಿಗಟ್ಟು ಅಂಥೇಳಿ ಹೇಳಲಾಗ್ತದೆ. ಇದನ್ನು ನಾನು ಉದಾಹರಣೆ ಸಮೇತ ಹೋದಾಗ ನಿಮಗೆ ನಿಖರವಾಗಿ ಇದು ಗೊತ್ತಾಗ್ತದೆ. ನೋಡಿ ವಿದ್ಯಾರ್ಥಿಗಳೇ, ಈಗ ಒಂದು ಉದಾಹರಣೆ ನೋಡೋಣ. ಮೋಸ ಮಾಡು ಅಂಥೇಳಿ ಒಂದು ಪದ ಇದೆ. ಇದನ್ನು ಬೇರೆ ರೀತಿಯಿಂದ ಹೇಳಲಿಕ್ಕೆ ಸಾಧ್ಯ ಇದೆ. ನೇರವಾಗಿ ಮೋಸ ಮಾಡು ಅಂತ ಹೇಳಿದ್ರೆ ಅದು ವಾಚಾರ್ಥ. ಅದನ್ನು ಇಂಡೈರೆಕ್ಟಾಗಿ ಹೇಳಿದ್ರೆ ಅದು ಏನಂತಂದರೆ ಲಕ್ಷಣಾರ್ಥ, ಲಾಕ್ಷಣಾರ್ಥ ಅಂಥೇಳಿ ಹೇಳ್ತಾರೆ. ವ್ಯಂಗ್ಯಾರ್ಥ ಅಂತ ಕೂಡ ಅದಕ್ಕೆ ಹೇಳ್ತಾರೆ. ಅಂದರೆ ಇದು ಭಾಷೆಯ ಸೊಗಸನ್ನು ಇಮ್ಮಡಿಗೊಳಿಸ್ತದೆ ಈ ಪ್ರಕಾರವಾದಂಥ ಪದಪ್ರಯೋಗದಿಂದ. ಈಗ ಒಂದು ಮೋಸ ಮಾಡು ಅನ್ನುವ ಪದಕ್ಕೆ ಏನೇನು ಬೇರೆ ಬೇರೆ ಪದಗಳು ಉಪಯೋಗಿಸ್ತಾರೆ ಅಂದ್ರೆ, ಟೊಪ್ಪಿಗೆ ಹಾಕು ಅಂತ ಹೇಳ್ತಾರೆ. ಅವ ಮೋಸ ಮಾಡಿದನು ಅಂತ ಅನ್ನುವಲ್ಲಿ ಏ ಅವನು ಟೊಪ್ಪಿಗೆ ಹಾಕಿದನು. ಇನ್ನೊಂದು ಉದಾಹರಣೆ, ಹಳ್ಳಕ್ಕೆ ಕೆಡಹು. ಅವ ಮೋಸ ಮಾಡಿದನು ಅನ್ನುವಲ್ಲಿ ಹಳ್ಳಕ್ಕೆ ಕೆಡವು ಬಿಟ್ನಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಮೋಸ ಮಾಡು ಅಂತ ಅನ್ನೋದಕ್ಕೆ ನಾಮ ಹಾಕು ಅಂತ ಕೂಡ ಕೆಲವೊಂದು ಕಡೆಗೆ ಅದರ ಪ್ರಯೋಗ ಆಗಿರುವುದನ್ನು ನಾವು ನೋಡ್ತೇವೆ. ನಾಮ ಹಾಕಿದನು ಅಂತಂದರೆ ಮೋಸ ಮಾಡಿದ್ರು ಅಂತಲೇ ಅರ್ಥ. ನಾಮ ಹಾಕಿದಾನೆ ಅಂದರೆ ಮೋಸ ಮಾಡಿದ್ದಾನೆ. ಇನ್ನು ಅದೇ ಪ್ರಕಾರವಾಗಿ ನೀರ ಮೇಲಿನ ಗುಳ್ಳೆ ಅಂತಕ್ಕಂಥ ಪದಕ್ಕೆ ನಾವು ಕ್ಷಣಿಕ, ಬದುಕು ಅನ್ನೋದು ನೀರ ಮೇಲಿನ ಗುಳ್ಳೆಪ್ಪ ಅಂತ ಹೇಳೋದು. ಅಂದರೆ ಬದುಕು ಕ್ಷಣಿಕವಾದದ್ದು, ಬದುಕು ನಶ್ವರ, ಅಶಾಶ್ವತ.
ಇನ್ನು ಸಿಡಿಲು ಬಡಿದಂತಾಗು ಅಂತಕ್ಕಂಥದ್ದಕ್ಕೆ ಯಾವ ಪದ ಬರ್ತದೆ? ಮನಸ್ಸಿಗೆ ಪೆಟ್ಟಾಗು ಅಥವಾ ಆಘಾತವಾಗು ಅಂತಕ್ಕಂಥ ಇನ್ನೊಂದು ವಿಶೇಷವಾದಂತಹ ಅರ್ಥ ಬರ್ತದೆ. ಈ ಪ್ರಕಾರವಾಗಿ ನಾನು ಇಲ್ಲಿ 10 ಹಲವು ಪದಗಳನ್ನು ಸಂಗ್ರಹಿಸಿದ್ದೇನೆ. ಖಂಡಿತವಾಗಿಯೂ ತಮಗೆ ಇದು ಉಪಯೋಗ ಆಗ್ತದೆ ಅಂತ ಹೇಳ್ತಾ ಅವುಗಳನ್ನು ನಾನಿಲ್ಲಿ ವಿಸ್ತೃತವಾಗಿ ಓದ್ತಾ ಇದ್ದೇನೆ. ನೀವು ಗ್ರಹಿಸಬೇಕು, ಅರ್ಥೈಸಿಕೊಳ್ಳಬೇಕು ಹಾಗೂ ಸ್ಮರಣೆಯಲ್ಲಿ ಇಟ್ಕೊಳ್ಳಬೇಕು. ಇದು ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗ್ತದೆ. ನುಡಿಗಟ್ಟುಗಳು ಅಂತಕ್ಕಂಥ ಈ ಒಂದು ಪುಟ್ಟ ಪಾಠ ನೋಡಿ. ಕಣ್ಣಿನಿಂದ ಕಿಡಿಕಾರು ಅಂದರೆ ಅತಿಯಾಗಿ ಸಿಟ್ಟಾಗು. ನೀರಲ್ಲಿ ಹೋಮ ಮಾಡು ಅಂದರೆ ವ್ಯರ್ಥವಾಗು. ಕಾಲಿಗೆ ಬುದ್ಧಿ ಹೇಳು ಅಂತಂದರೆ ಓಡಿ ಹೋಗು. ಅದೇ ಪ್ರಕಾರವಾಗಿ ಗೆದ್ದೆತ್ತಿನ ಬಾಲ ಹಿಡಿ ಅಂದರೆ ಜಯಶಾಲಿಯ ಬೆನ್ನು ಕಟ್ಟು. ಕೈ ಬೆಚ್ಚಗೆ ಮಾಡು, ಲಂಚ ಪಡೆ ಅಥವಾ ಲಂಚ ಕೊಡು. ನಡು ಕಟ್ಟಿ ನಿಲ್ಲು, ಎಲ್ಲದಕ್ಕೂ ಸಿದ್ಧವಾಗಿರು. ಹೊಟ್ಟೆಯೊಳಗೆ ಹಾಕಿಕೊಳ್ಳು, ಕ್ಷಮಿಸಿ ಬಿಡು. ಅದಕ್ಕೆ ಹೊಟ್ಟೆಯೊಳಗೆ ಹಾಕಿಕೊಳ್ಳು ಅಂತಕ್ಕಂಥ ಪದವನ್ನು ಹೇಳ್ತಾರೆ. ಅಂದರೆ ಅದರ ಅರ್ಥ ಕ್ಷಮಿಸಿ ಬಿಡು ಅಂತ ಅನ್ನೋದಕ್ಕೆ ಬದಲಾಗಿ ಇದೊಂದು ಸಲ ಈ ಮಾತನ್ನು ಹೊಟ್ಟೆಯೊಳಗೆ ಹಾಕ್ಕೊಂಡು ಬಿಡೋಪ್ಪ ಅಂತ ಹೇಳೋದು ರೂಢಿ. ಮುಖಕ್ಕೆ ಮಸಿ ಬಳಿ ಅಂದರೆ ಅಪಮಾನ ಮಾಡು ಅಂತಂದಂಗೆ. ಅವನು ಮುಖಕ್ಕೆ ಮಸಿ ಬಳದನ್ರಿ ಅಂತ ಅಂದ್ರೆ ಅಪಮಾನ ಮಾಡಿದನು ಅಂತಂದಂಗೆ. ಅಡ್ಡಗಾಲು ಹೊಡೆ ಅಂದರೆ ತಡೆ ಹಾಕು. ನಡು ನೀರಲ್ಲಿ ಕೈ ಬಿಡು, ಕೊಟ್ಟ ಮಾತು ತಪ್ಪಿಸುವುದು. ನೊಣ ಹೊಡೆಯುತ್ತಾ ಕೂಡು, ನಿರುದ್ಯೋಗಿಯಾಗಿರು. ಕೆಲವೊಂದು ಸಲ ವ್ಯಾಪಾರಿ ಇರ್ತಾನೆ ಒಬ್ಬನು ವ್ಯಾಪಾರಿ, ಅವನಿಗೇನಾಗ್ತಿರ್ತಂತಂದರೆ ಅಲ್ಲಿ ಹೆಚ್ಚಿಗೆ ಕೆಲಸ ಇರೋದಿಲ್ಲ, ವ್ಯಾಪಾರ ಆಗೋದಿಲ್ಲ. ಏನ್ರಿ ಅವನು ನೊಣ ಹೊಡಿತಾ ಕೂತಿದ್ದಾನೆ ಅಂತ ಹೇಳ್ತಾರಲ್ಲ, ಅಂದರೆ ನಿರುದ್ಯೋಗಿಯಾಗಿದ್ದಾನೆ. ಮಾತು ಕೊಡು ಅಂದರೆ ವಚನ ನೀಡು, ವಚನಬದ್ಧನಾಗಿರು. ಕೈ ಮೇಲೆ ಕೈ ಹಾಕು ಅಂತಂದರೆ ಆಣೆ ಮಾಡಪ್ಪ, ಪ್ರತಿಜ್ಞೆ ಮಾಡು ಅಂತ ಅನ್ನೋದಕ್ಕೆ ಇಲ್ಲಿ ಕೈ ಮೇಲೆ ಕೈ ಹಾಕು ಅಂಥೇಳಿ ಹೇಳ್ತಾರೆ. ಇನ್ನಷ್ಟು ಇಲ್ಲಿ ಇವೆ ಪದಗಳು. ಬೆನ್ನು ಕಟ್ಟು ಅಂದರೆ ಬೆಂಬಲಿಗನಾಗಿ ನಿಲ್ಲು, ಅಂದರೆ ಅವನಿಗೆ ಸದಾ ನೀವು ಬೆನ್ನು ಕಟ್ಟಿ ನಿಲ್ಲೋದು, ಸಾಥ್ ನೀಡುವುದು. ಬಾಯಿ ಬಡಿ ಅಂದರೆ ಜಂಬ ಕೊಚ್ಚಿಕೊಳ್ಳೋದು, ಅವನು ಬಾಯಿ ಬಡಕದಂದ್ರೆ ತನ್ನನ್ನು ತಾನು ಹೊಗಳ್ಕೊಳ್ಳೋದು, ಬಾಯಿ ಬಡಕ ಅಂತ ಹೇಳ್ತಾರಂತವ್ರಿಗೆ. ತಲೆ ಕೆದರಿಕೊಳ್ಳು ಅಂದರೆ ವಿಚಾರ ಮಾಡು. ಗಾಳಿಗೋಪುರವಾಗು ಅಂದರೆ ಮನೋರಾಜ್ಯ ಕಟ್ಟು. ಮನಸ್ಸಿನೊಳಗೆ ಮಂಡಿಗೆ ಹಾಕ್ತಿರ್ತಾರಲ್ಲ ಕೆಲವರು, ಅವರು ಏನೋ ಮಾಡ್ಬೇಕಂತಿರ್ತಾರೆ, ಆದರೆ ಅದು ಮನಸ್ಸಿನೊಳಗೆ ಮಂಡಿಗೆ ಹಾಕ್ತಕ್ಕಂಥದ್ದು ಕ್ರಿಯೆ ನಡೆದಿರ್ತದೆ, ಅದಕ್ಕೆ ಮನೋರಾಜ್ಯ ಅಂಥೇಳಿ ಹೇಳ್ತಾರೆ ನೋಡಿ. ಇನ್ನು ತುಟಿ ಎರಡು ಮಾಡಲಿಲ್ಲ ಅಂದರೆ ಮರು ಮಾತಾಡಲಿಲ್ಲ, ಏನು ಅದಕ್ಕೆ ತಿರುಗಿ ಉತ್ತರ ಕೊಡಲಿಲ್ಲ ಅಂತ ಅನ್ನೋದಕ್ಕೆ ತುಟಿ ಎರಡು ಮಾಡಲಿಲ್ಲ. ಕಾಲು ಕಸ, ಬೆಲೆ ಇಲ್ಲದ್ದು. ಬಾಯಿಗೆ ಬಾಯಿ ಹತ್ತು, ಜಗಳವಾಡು. ಬೆನ್ನು ಬೀಳು, ಮೊರೆ ಹೋಗು. ಅವನು ಬೆನ್ನು ಬಿದ್ದನ್ರಿ ಅಂತಂದರೆ ಅವನಿಗೆ ಏನೋ ಸಹಾಯ ಆಗಬೇಕಾಗಿದೆ, ಅದಕ್ಕೆ ಅವನು ಬೆನ್ನು ಬಿದ್ದನ್ರಿ ಅಂತಾರಲ್ಲ, ಅಂದರೆ ಮೊರೆ ಹೋಗುವುದು. ಬೆನ್ನು ತಟ್ಟು ಅಂದರೆ ಹುರುಪುಗೊಳಿಸೋದು. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಒಳ್ಳೆಯದನ್ನು ಮಾಡಿದಾಗ ಶಿಕ್ಷಕರು ಏನು ಮಾಡ್ತಾರೆ, ಅವರಿಗೆ ಬೆನ್ನು ತಟ್ತಾರೆ, ಹುರುಪುಗೊಳಿಸ್ತಾರೆ, ಬೆನ್ನು ತಟ್ಟುವುದು. ಕೈ ತೊಳೆದುಕೊಳ್ಳು ಅಂದರೆ ಬಿಟ್ಟು ಕೊಡು, ಬಿಟ್ಟು ಕೊಡು. ಏನ್ರಿ ಅವನು ಏನೋ ಮಾಡಬೇಕಾಗಿತ್ತು, ಆಗಲಿಲ್ಲ, ಅದಕ್ಕಾಗಿ ಕೈ ತೊಳ್ಕೊಂಡು ಬಿಟ್ಟ ಆ ಕೆಲಸದಿಂದ ಅಂತ ಹೇಳ್ತಾರೆ. ಅಂದರೆ ಬಿಟ್ಟು ಕೊಟ್ಬಿಟ್ನಂತ. ತಲೆ ಹಾಕು, ಹೌದನ್ನೋದು, ಸಮ್ಮತಿ ಸೂಚಿಸುವುದು. ಕೈಗೆ ಜೋಳಿಗೆ ಬರು, ಎಲ್ಲವನ್ನು ಕಳೆದುಕೊಳ್ಳು ಅಂತ ಅರ್ಥ. ಎಲ್ಲವನ್ನು ಆತ ಕಳೆದುಕೊಂಡಿದ್ದರೆ ಕೈಗೆ ಜೋಳಿಗೆ ಬಂತಪ್ಪ ಅಂತಾರೆ. ಕೈ ಹಿಡಿ, ರಾಮ ಸೀತೆಯ ಕೈ ಹಿಡಿದನು ಅಂದರೆ ಮದುವೆ ಆಗು ಅಂಥೇಳಿ ಇದಕ್ಕೆ ಅರ್ಥ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಪ್ರಕಾರ ಇನ್ನೂ ಅನೇಕ ನುಡಿಗಟ್ಟುಗಳು ಸಹಜವಾಗಿಯೇ ನಮ್ಮ ಭಾಷೆಯಲ್ಲಿಯೂ ಇರಬಹುದು ಅಥವಾ ನೀವು ಓದ್ತಕ್ಕಂತಹ ಪುಸ್ತಕದಲ್ಲಿಯೂ ಇರಬಹುದು. ಇಂಥ ಅನೇಕ ಸಂಗತಿಗಳನ್ನು ನೀವು ನಿಮ್ಮ ಒಂದು ರಫ್ ನೋಟ್ಬುಕ್ನಲ್ಲಿ ಅಥವಾ ಕನ್ನಡಕ್ಕಾಗಿಯೇ ಒಂದು ವಿಶೇಷ ನೋಟ್ಬುಕ್ ಮಾಡಿ ಅದರಲ್ಲಿ ಬರೆದಿಡಬೇಕು. ಇನ್ನೂ ಅನೇಕ ಸಂಗತಿಗಳನ್ನು ನೀವು ನಿಮ್ಮ ಗುರುಗಳಿಂದ ಕೇಳಿ ತಿಳಿದುಕೊಳ್ಳಬೇಕು ಅಂತ ಹೇಳ್ತಾ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಪಾಠಕ್ಕೆ ವಿದಾಯ ಹೇಳ್ತಾ ಇದ್ದೀನಿ. ಒಂದು ವಿಜ್ಞಾಪನೆ ನಿಮ್ಮಲ್ಲಿ, ದಯವಿಟ್ಟು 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 ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಪ್ರೋತ್ಸಾಹ ನೀಡಬೇಕು ಅಂತಂದರೆ ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲದಕ್ಕೂ ಇಂಪಾರ್ಟೆಂಟ್ ಏನಂತಂದರೆ ದಯವಿಟ್ಟು ನಿಮಗೆ ಏನು ಬೇಕು ಅಂತಕ್ಕಂಥದ್ದು ಕಮೆಂಟ್ ಮಾಡಿದರೆ ಒಳ್ಳೆಯದಾಗ್ತದೆ, ಸಂತೋಷ. ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶುಭವಾಗಲಿ ಎಂಬ ಹಾರೈಕೆಯೊಂದಿಗೆ ನಿಮ್ಮಿಂದ ವಿದಾಯ ಹೇಳುತ್ತಿದ್ದೇನೆ. ಧನ್ಯವಾದಗಳು.